News18 Kannada digital ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ರಾಜ್ಯದಲ್ಲಿ ಈಗ ಎಲ್ಲ ಕಡೆಗಳಲ್ಲೂ ಕೂಡ ಗಣೇಶೋತ್ಸವದ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ಆದರೆ ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಸಾರ್ವಜನಿಕವಾಗಿ ಪೂಜಿಸಲ್ಪಟ್ಟ ಗಣೇಶ ವಿಗ್ರಹ ಇರ್ತಕ್ಕಂಥದ್ದು ಅದು ಬೆಳಗಾವಿ ನಗರದಲ್ಲಿ. ಈ ಹಿಂದೆ ಏನು 1997ರ ಮೊದಲು ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ದೊಡ್ಡ ಮಟ್ಟದ ಹೋರಾಟ ನಡೆದಿತ್ತು. ಆ ಸಂದರ್ಭದಲ್ಲಿ ಬಾಲಗಂಗಾಧರನಾಥ್ ತಿಲಕರು ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಜನರನ್ನ ಒಗ್ಗೂಡಿಸುವಂತಹ ಒಂದು ಹೊಸದೊಂದು ಪ್ರಯೋಗಕ್ಕೆ ಮುಂದಾಗಿದ್ರು. ಈ ಒಂದು ಪ್ರಯೋಗ ಮುಂಬೈ ಮತ್ತು ಪುಣೆಯಲ್ಲಿ ಯಶಸ್ವಿ ಕಾಣ್ತು. ಬಳಿಕ ಏನಂದ್ರೆ 1995ರಲ್ಲಿ ಸ್ವತಃ ಬಾಲಗಂಗಾಧರನಾಥ್ ತಿಲಕರೇ ಬೆಳಗಾವಿಗೆ ಬರ್ತಾರೆ. ಬೆಳಗಾವಿಗೆ ಬಂದು ಬೆಳಗಾವಿಯ ರವಿವಾರ ಪೇಟೆಯಲ್ಲಿರ್ತಕ್ಕಂತಹ ವ್ಯಾಪಾರಿಗಳ ಜೊತೆಗೆ ಒಂದು ಮಾತುಕತೆಯನ್ನು ಮಾಡ್ತಾರೆ. ನಾವು ದೇಶದವನ್ನ ಸ್ವಾತಂತ್ರ್ಯಕ್ಕಾಗಿ ನಾವು ಸಜ್ಜುಗೊಳಿಸಬೇಕಿದೆ, ಸ್ವಾತಂತ್ರ್ಯವನ್ನ ಪಡಿಲೇಬೇಕಿದೆ. ಹೀಗಾಗಿ ನಾವು ಜನರನ್ನ ಗಣೇಶೋತ್ಸವದ ಮೂಲಕ, ಅಂದ್ರೆ ಸಾರ್ವಜನಿಕ ಗಣೇಶೋತ್ಸವದ ಮೂಲಕ ಜನರನ್ನ ಸೇರಿಸಬೇಕು ಅಂತಕ್ಕಂಥ ಒಂದು ಐಡಿಯಾ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಬೆಳಗಾವಿಯ ರವಿವಾರ ಪೇಟೆಯಲ್ಲಿರ್ತಕ್ಕಂಥ ವ್ಯಾಪಾರಿಗಳು ಅವರಿಗೆ ಸಾಥನ್ನು ಕೊಡ್ತಾರೆ. ನೀವು ಯಾವ ರೀತಿ ಏನು ನಮಗೆ ಸಲಹೆಯನ್ನು ಕೊಡ್ತೀರಿ ಆ ರೀತಿ ನಾವು ಮಾಡ್ತೀವಿ. ಆದರೆ ಆ ಸಂದರ್ಭದಲ್ಲಿ ಏನು ಅಂದರೆ ಈ ಒಂದು ರವಿವಾರ ಪೇಟೆ ಜೆಂಡಾ ಚೌಕ್ನಲ್ಲಿ ಒಂದು ಸಾರ್ವಜನಿಕ ಗಣೇಶೋತ್ಸವವನ್ನು ಸ್ಥಾಪನೆಯನ್ನ ಮಾಡಲಾಗುತ್ತೆ. ಇಲ್ಲಿ ಸುಮಾರು ಏನು ಅಂದಿನಿಂದ ಇಂದಿವರೆಗೂ ಸುಮಾರು 120 ವರ್ಷಗಳ ಕಾಲ ಈಗ ಈ ಒಂದು 20 ವರ್ಷಗಳ ಕಾಲ ಸತತವಾಗಿ ಇಲ್ಲಿ ಸಾರ್ವಜನಿಕ ಗಣಪತಿಯನ್ನ ಸ್ಥಾಪನೆ ಮಾಡಲಾಗ್ತಕ್ಕಂಥದ್ದು. ಈಗ ಏನು 11 ದಿನಗಳ ಕಾಲ ಇಲ್ಲಿ ಪೂಜೆಯನ್ನ ಮಾಡ್ತಾರೆ. ಕಳೆದ 20 ವರ್ಷಗಳಿಂದ ಈ ಒಂದು ಜೆಂಡಾ ಚೌಕ್ನಲ್ಲಿ ಏನು ಸ್ಥಾಪನೆ ಆಗುತ್ತೆ, ಇದಕ್ಕೆ ಯಾವುದೇ ರೀತಿ ಸಾರ್ವಜನಿಕರ ಇಂದ ಹಣವನ್ನ ಚಂದಾವನ್ನ ಸ್ವೀಕರಿಸಿಲ್ಲ. ಏನು ಈ ಹಿಂದೆ ಇರ್ತಕ್ಕಂಥ ಹಣದಲ್ಲಿನೇ ಇಲ್ಲಿ ಒಂದು ಪ್ರತಿ ವರ್ಷ ಕೂಡ ಅದ್ದೂರಿಯಾದಂಥ ಒಂದು ಗಣೇಶೋತ್ಸವವನ್ನ ಆಚರಣೆ ಮಾಡಲಾಗುತ್ತೆ. ಏನು ರಾಜ್ಯದಲ್ಲಿಯೇ ಮೊದಲ ಸಾರ್ವಜನಿಕ ಗಣಪತಿ ಅಂತಕ್ಕಂಥದ್ದು ಇದು ಖ್ಯಾತಿಯನ್ನು ಗಳಿಸಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ಈಗ ಬೆಳಗಾವಿ ನಗರದಲ್ಲಿ ಸುಮಾರು 390ಕ್ಕೂ ಹೆಚ್ಚು ಕಡೆಗಳಲ್ಲಿ ಗಣೇಶನ ವಿಗ್ರಹಗಳನ್ನು ಸ್ಥಾಪನೆ ಮಾಡಲಾಗುತ್ತೆ, ಅದ್ದೂರಿ ಆಚರಣೆಗಳನ್ನು ಮಾಡಲಾಗುತ್ತೆ, ಡಾಲ್ಬಿಗಳನ್ನು ಹಚ್ಚಲಾಗುತ್ತೆ. ಆದರೆ ಈ ಒಂದು ಗಣೇಶೋತ್ಸವದಲ್ಲಿ ಯಾವುದೇ ರೀತಿಯ ಡಾಲ್ಬಿಗಳನ್ನು ಹಚ್ಚಲ್ಲ. ಏನು ಸಂಪ್ರದಾಯಬದ್ಧವಾಗಿ ಈ ಒಂದು ಗಣೇಶೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿರಲಾಗಿರ್ತಕ್ಕಂಥದ್ದು. ಸದ್ಯ ಏನು ಬೆಳಗಾವಿ ನಗರದಲ್ಲಿ ಸುಮಾರು 390 ಸಾರ್ವಜನಿಕ ಗಣಪತಿ ಆಗಿರ್ಬೋದು. ಅದೇ ರೀತಿ ಇಡೀ ಜಿಲ್ಲೆಯಾದ್ಯಂತ 1200 ಕಡೆಗಳಲ್ಲಿ ಸಾರ್ವಜನಿಕ ವಿಗ್ರಹಗಳನ್ನು ಸ್ಥಾಪನೆ ಮಾಡಲಾಗುತ್ತೆ. ಇದಕ್ಕಾಗಿ ಏನು ಇಡೀ ಬೆಳಗಾವಿ ಜಿಲ್ಲಾಡಳಿತ ಶ್ರಮವನ್ನು ವಹಿಸ್ತಕ್ಕಂಥದ್ದು. ಬೆಳಗಾವಿ ನಗರವೊಂದರಲ್ಲೇ ಸುಮಾರು 9 ಕಡೆಗಳಲ್ಲಿ ಸಾರ್ವಜನಿಕ ಗಣೇಶ ವಿಸರ್ಜನೆಗೆ ಒಂದು ಹೊಂಡಗಳನ್ನು ನಿರ್ಮಾಣ ಮಾಡಲಾಗುತ್ತೆ ಮತ್ತು ಇಡೀ ಜಿಲ್ಲೆಯಾದ್ಯಂತ ಪೊಲೀಸ್ ಬಂದೋಬಸ್ತಿಗೆ ಸುಮಾರು 5,000 ಜನ ಸಿಬ್ಬಂದಿಯನ್ನ ಸದ್ಯ ಏನು ಸ್ಥಾಪನೆ ಮಾಡಲಾಗುತ್ತೆ. ಈಗ ಗಣೇಶೋತ್ಸವ ಇದು ಜನರ ಉತ್ಸವವಾಗಿ ಮಾರ್ಪಾಡಾಗಿರ್ತಕ್ಕಂಥದ್ದು. ಇಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇಹದಾರ್ಢ್ಯ ಸ್ಪರ್ಧೆ ಸೇರಿದಂತೆ ಅನೇಕ ಸ್ಪರ್ಧೆಗಳು ಸದ್ಯ ನಡೀತಿವೆ. ಆದರೆ ಈ ಹಿಂದೆ ಇದರ ಉದ್ದೇಶ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಜನರನ್ನ ಒಗ್ಗೂಡಿಸಕ್ಕೆ ಇದು ಗಣಪತಿಯನ್ನ ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡೋದಕ್ಕೂ ಆರಂಭವಾಗಿರ್ತಕ್ಕಂಥದ್ದು. ರಾಜ್ಯದ ಪ್ರಥಮ ಸಾರ್ವಜನಿಕ ಗಣೇಶೋತ್ಸವದ ಮುಂಭಾಗದಲ್ಲಿ ನಾನಿರ್ತಕ್ಕಂಥದ್ದು. ಇದು ಬೆಳಗಾವಿಯ ರವಿವಾರ ಪೇಟೆಯಲ್ಲಿದೆ. ಇದು ವರ್ಷದಿಂದ ವರ್ಷಕ್ಕೆ ಕೂಡ ಇದರ ವಿಜೃಂಭಣೆ ಮತ್ತು ಇದರ ಐತಿಹಾಸಿಕ ಹೆಚ್ಚಾಗ್ತಾ ಹೋಗ್ತಾ ಇದೆ. ಬೆಳಗಾವಿ ನಗರದಲ್ಲಿ ಸುಮಾರು ಈ ವರ್ಷ ಏನಂದರೆ 16ನೇ ತಾರೀಕು ಗಣೇಶೋತ್ಸವ ಸಾರ್ವಜನಿಕ ಏನು ವಿಸರ್ಜನೆ ಕಾರ್ಯಕ್ರಮ ನಡೀತೆ. ಅವತ್ತೇ ಏನು ಈದ್ ಮಿಲಾದ್ ಹಬ್ಬ ಬಂದಿರತಕ್ಕಂಥದ್ದು. ಇಲ್ಲಿನ ಮುಸ್ಲಿಂ ಬಾಂಧವರು ಕೂಡ ಒಂದು ಸಭೆಯನ್ನ ಮಾಡಿ ಒಂದು ತೀರ್ಮಾನ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಗಣೇಶೋತ್ಸವಕ್ಕೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಈ ನೆಲೆಯಲ್ಲಿ 20ನೇ ತಾರೀಕು ನಾವು ಈದ್ ಮಿಲಾದ್ ಏನು ಮೆರವಣಿಗೆಯನ್ನು ಮಾಡ್ತೀವಿ. 16ನೇ ತಾರೀಕು ಮನೆಗಳಲ್ಲೇ ನಾವು ಈದ್ ಮಿಲಾದನ್ನು ಆಚರಣೆ ಮಾಡ್ತೇವೆ. ಗಣೇಶೋತ್ಸವಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ಜಾಗೃತಿ ವಹಿಸ್ತೀವಿ ಅಂತಕ್ಕಂಥ ಒಂದು ಸೂಚನೆ ಕೊಟ್ಟಿದ್ದು. ಇದು ಸೌಹಾರ್ದತೆಯ ಸಂಕೇತವಾಗಿದೆ.
ಅದು 1905 ಒಳಗೆ ಸ್ವಾತಂತ್ರ್ಯ ಹೋರಾಟ ಟೈಮ ಅದು ಲೋಕಮಾನ್ಯ ಬಾಳ ಗಂಗಾಧರ ತಿಲಕ್ ಮುಂಬೈ ಪುಣೆ ಒಳಗೆ ಜೀವ ಪ್ರಮಾಣ ಅದು ಸ್ವಾತಂತ್ರ್ಯ ಸಲುವಾಗಿ ಮಂದಿ ಒಕ್ಕಟ್ಟಾಗಲಿ, ಬ್ರಿಟಿಷ್ ಸಾಮ್ರಾಜ್ಯ ವಿರುದ್ಧ ಒಕ್ಕಟ್ಟಾಗಲಿ, ಅದು ಶಿವ ಗಣಪತಿ ಉತ್ಸವ ಮಾಡ, ಅದ್ರ ಜೊತೆಗೆ ಶಿವಜಯಂತಿ ಉತ್ಸವ ಮಾಡ ಚಾಲು ಮಾಡಿದೆ. ಅದೇ ಪ್ರಕಾರ 1905 ಒಳಗೆ ಬೆಳಗಾವಿ ಒಳಗೆ ಈ ಝೆಂಡಾ ಚೌಕ್ ಮಾರ್ಕೆಟ್ ಒಳಗೆ, ಝೆಂಡಾ ಚೌಕ್ ಮಾರ್ಕೆಟ್ ಒಳಗೆ ಪಾಟ್ನಿಕ ಫುಡ್ ಗ್ರೇನ್ ಶಾಪ್ ಇದೆ. ಅಲ್ಲೇ ಬಂದ್ರೆ ನಮ್ದು ಗ್ರ್ಯಾಂಡ್ ಫಾದರ್ ವಾಮನ್ ಕಲಘಟಗಿ, ಶಂಕರ್ ಕಲಘಟಗಿ, ಪಾಟ್ನಿಕ ಬ್ರದರ್ಸ್ ಜೊತೆಗೆ ಕಡೋಗಲಿದ್ದ Yalagi freedom fighter Yalagi family ಕೂತ್ಕೊಂಡು ಮಾಡಿದ್ದಾರೆ. ಗಣಪತಿ ಪ್ರತಿಷ್ಠೆ ಮಾಡಿ ಅಂಗಡಿ ಒಳಗೆ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನಿಂದ ಅದು ಪ್ರಥಾ ಚಾಲು ಬೆಳಗಾವಿ ಸ್ಟಾರ್ಟ್ ಆಗಿದೆ. ಅದೇ ಈ ವರ್ಷ ನಮ್ಮದು 120 ಇಯರ್ಸ್ ರನ್ನಿಂಗ್ ಇದೆ ಈ ಗಣಪತಿ ಉತ್ಸವ ಮಾಡೋದು. ನಮ್ಮದು ಮಂಡಳದ ವಿಶೇಷತೆ ಏನಿದೆ, ಲಾಸ್ಟ್ 100 ಇಯರ್ಸ್ ಆಗಿ ನಾವು ಲಾಸ್ಟ್ 20 ಇಯರ್ಸ್ ಹೊರಗಡೆ ಚಂದ ವಸೂಲು ಮಾಡಿಲ್ಲ, ಯಾವ ಕಡೆಯಿಂದ ದೇಣಿಗೆ ತಗೊಳ್ಳಿಲ್ಲ. ನಮ್ಮ ಕಡೆ FD ಇದೆ, ಅದು ವ್ಯಾಜ್ ಮೇಲೆ ನಾವು ಮಾಡ್ತಾಯಿದ್ದೇನೆ, ಅದು ಉತ್ಸವ ಮಾಡ್ತಾಯಿದ್ದೇನೆ. ಮತ್ತು ಪ್ರತಿ ವರ್ಷ ನಾವು ಡಾಲ್ಬಿ ಇಲ್ಲ, ಪಾರಂಪರಿಕ ವಾದ್ಯ ಇದೆ, ಅದು ಪಾರಂಪರಿಕ ವಾದ್ಯದಿಂದ ಅದು ಲೆಜಿಮ್ ಮಯ ಇದೆ. ನಮ್ದು ಸುಳೇಬಾವಿದ 40 ಯುವಕ ಮಂಡಳದ ಮಂಡಳ ಇದೆ, ಅವ್ರ ಪ್ರಕಾರ ನಾವು ತೊಗೊಂಡು ಹೋಗ್ತಾ ಇದ್ದೇನೆ. ಮತ್ತು 11 ಡೇಸ್ ಒಳಗೆ ನಾವು ಯಾವ ಮಾಂಸಾಹಾರ ತಿನ್ನಂಗಿಲ್ಲ, ಯಾವ ವ್ಯಾಪಾರಿ ಮಂದಿ. ಇಲ್ಲೇ ನಮ್ಮ ಜೆಂಡಾ ಚೌಕ್ ಒಳಗೆ ಎಲ್ಲ ಜನ ಇರ್ತಾರೆ, ಹಿಂದೂ ಮುಸ್ಲಿಮ್ ಭಾವೈಕ್ಯ ಇರ್ತಾರೆ. ಲಾಸ್ಟ್ ಇಯರ್ ಈದ್ ಮಿಲಾದ್ ಫೆಸ್ಟಿವಲ್ ಬಂದಿದೆ. ನಮ್ಮ ಮಂಡಪ ಅಪೋಸಿಟ್ ಅವ್ರದ್ದು ಪೆಂಡಾಲ್ ಇದ್ರೆ ಅವ್ರು ನಮ್ಮ ಕಡೆ ಬರ್ತಾರೆ, ನಾವು ಅವ್ರ ಕಡೆ ಹೋಗ್ತಾ ಇದ್ದೇನೆ. ಈ ವರ್ಷ 17 16 ತಾರೀಕು ಬಂದಿದೆ, ಅವ್ರು ಮುಂದೆ ಹಾಕಿದ್ದಾರೆ 22nd. ನಾ ಎಲ್ಲ ಜನ ಇಲ್ಲಿ ಬಂದ ಗಣಪತಿ ಎಲ್ಲ ಜನ ಸೇರಿ ಅದನ್ನ ಹಬ್ಬ ಮಾಡಿಸ್ತಾನೆ ಇದೆ. ಮಸ್ಟ್ ಲಾಸ್ಟ್ 20 ಇಯರ್ಸ್ ನಾವು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಮಾಡ್ತಾಯಿದ್ದೇನೆ. ಈ ವರ್ಷ 10ನೇ ತಾರೀಕು ರಾಮನಾಥ್ ಮಂಗಲ ಕಾರ್ಯಾಲಯ ಒಳಗೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಇದೆ. ಜೊತೆಗೆ 10th ತಾರೀಕು ಪುಷಪ್ ಕಾಂಪಿಟೇಷನ್ ಇದೆ. 11 ತಾರೀಕು ಗುರುವಾರ ದಿವಸ ಅದು ಕರೇಲ ಕಾಂಪಿಟೇಷನ್ ಇದೆ. ಜೊತೆಗೆ 4 ದಿವಸ 14, 15, 16 4 ದಿವಸ ಇಲ್ಲೇ ಪೆಂಡಾಲ್ ಅಪೋಸಿಟ ಕಲ್ಚರಲ್ ಪ್ರೋಗ್ರಾಮ್. ಜನ ಕಾಯ್ತಾ ಇದ್ದಾರೆ, ಹುಡುಗರು, ಸಣ್ಣ ಹುಡುಗರು ಅಥವಾ ದೊಡ್ಡ ಹುಡುಗರ ಜನ ಬರ್ತಾ ಇದ್ದಾರೆ ಇಲ್ಲೇ. ಅವರು ಪ್ರತಿಭೆ ತೋರಿಸ್ತಾರೆ ಇಲ್ಲೇ. ನಾವು ಎಲ್ಲರಿಗೂ ಪ್ರೈಸಸ್ ಕೊಡಿಸ್ತೇನೆ, ಸರ್ಟಿಫಿಕೇಟ್ ಕೊಡಿಸ್ತೇನೆ. ಮತ್ತು ಇಲ್ಲೇ ನಾವು ಮತ್ತು ಎಲ್ಲ ಜನರು ಭಾವಿಗೆ ಬರ್ತಾರೆ, ಅವ್ರಿಗೆ ಟೀ ಕಾಫಿ ಕೊಡೋದ, ಬಿಸ್ಕೆಟ್ ಕೊಡೋದ ಅಥವಾ ಪ್ರಸಾದ ಕೊಡೋದ, ಶಿರಾ ಮಾಡ್ಕೊಂಡು ಕೊಡೋದ. ಅವರು ಮತ್ತು ವ್ಯಾಪಾರಿ ಜನ ಇಲ್ಲೇ ಬಂದ ಎಲ್ಲ ಅದು ಅವ್ರಿಗೆ ಗಿಫ್ಟ್ ಕೊಡೋ ಸರ್ ಜನರಿಗೆ. ಅದ್ರ ಸಲುವಾಗಿ ನಾವು ಇದು ಮಾಡ್ತಾಯಿದ್ದೇನೆ. ಈ ವರ್ಷ ನಮ್ಮದು ಏನಿದೆ, ಈ ಬೆಳಗಾವಿನ ಸ್ಟಾರ್ಟ್ ಆಗಿದೆ ಗಣಪತಿ ಇದೆ. ಈ ವರ್ಷ 390 ಗಣಪತಿ ಪೆಂಡಾಲ್ಸ್ ಬೆಳಗಾವಿ ಸಿಟಿ ಸಬಮ್ ಏರಿಯಾ ಒಳಗೆ ಸ್ಥಾಪನೆ ಆಗಿದೆ. ಎಲ್ಲ ನಮ್ಮದು ಕೊನೆಗೆ ಲಾಸ್ಟ್ ವಿಸರ್ಜನೆ ದಿವಸ ಒಳಗೆ 17th ಮಂಗಳವಾರ ಇದೆ. ಅದೇ ದಿವಸ ನಮ್ಮದು ಗಣಪತಿ ಇಲ್ಲಿಂದ ಸ್ಟಾರ್ಟ್ ಆಗಿ ಬೆಳಗಾವದ ಮಾನಾಸ ಮಹಾರಾಜ, ನಮಗೆ ಎಲ್ಲ ರಾಜ ಹೇಳ್ತಾರೆ, ಬೆಳಗಾವದ ರಾಜ, ನಮ್ಮದು ಬೆಳಗಾವದ ಮಾನಾಸ ಮಹಾರಾಜ ಹೇಳಿ ಅದು ಪ್ರಥಾ ಇದೆ. ಎಲ್ಲ ನಮಗೆ ಫಸ್ಟ್ ನಮ್ಮದು ಬಿಫೋರ್ 10 o'clock ನಾವು ಗಣಪತಿ ವಿಸರ್ಜನೆ ಕಪಿಲೇಶ್ವರ ಗುಡಿ ಹೊಂಡ ಒಳಗೆ ನಾವು ವಿಸರ್ಜನೆ ಮಾಡಿಸ್ತೀವಿ.
ಏನು ಬೆಳಗಾವಿಯಲ್ಲಿ ಸುಮಾರು 48ಕ್ಕೂ ಹೆಚ್ಚು ಗಂಟೆಗೂ ಹೆಚ್ಚು ಕಾಲ ಸಾರ್ವಜನಿಕ ಗಣೇಶ ಉತ್ಸವಗಳ ವಿಸರ್ಜನೆ ಕಾರ್ಯ ನಡೆಯುತ್ತೆ. ಅದು ಪ್ರಮುಖವಾಗಿ ಚೆನ್ನಮ್ಮ ವೃತ್ತ ಆಗಿರ್ಬೋದು, ರವಿವಾರಪೇಟೆ, ಹೀಗೆ ಕಪಿಲೇಶ್ವರ ಹೊಂಡದವರೆಗೂ ಕೂಡ ಬೃಹತ್ ಮೆರವಣಿಗೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಬೆಳಗಾವಿ ನಗರದಾದ್ಯಂತ ಬಿಗಿ ಬಂದೋಬಸ್ತನ್ನು ಕೂಡ ಮಾಡ್ತಕ್ಕಂಥದ್ದು. ಒಟ್ಟು ಬೆಳಗಾವಿ ನಗರ ಈಗ ಮತ್ತೊಂದು ಐತಿಹಾಸಿಕ ಗಣೇಶೋತ್ಸವಕ್ಕೆ ಸಿದ್ಧಗೊಂಡಿರ್ತಕ್ಕಂಥದ್ದು. ರಾಜ್ಯದಲ್ಲಿಯೇ ಮೊದಲ ಸಾರ್ವಜನಿಕ ಗಣಪತಿ ಕೂಡ ಈಗ ಸದ್ಯ ಪ್ರತಿಷ್ಠಾಪನೆ ಆಗಿದೆ. ಈಗ 2-3 ದಿನಗಳಲ್ಲಿ ಅಂದ್ರೆ 5 ದಿನಗಳ ಕಾಲ ಮನೆಯಲ್ಲಿ ಪೂಜೆ ಮಾಡುತ್ತೆ. ಬಳಿಕ ಸಾರ್ವಜನಿಕರು ಏನು ಗಣೇಶೋತ್ಸವಗಳನ್ನು ನೋಡೋಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಅಲಂಕಾರವನ್ನ ಮಾಡ್ತಾರೆ. ಜೊತೆಗೆ ಏನು ಅಂತಂದ್ರೆ ಆಕರ್ಷಣೆ, ಜನರನ್ನ ಸೆಳೆಯುವಂತ ಏನು ಕಾರ್ಯಕ್ರಮಗಳಲ್ಲಿ ಇರುತ್ತೆ, ರಂಗೋಲಿ ಸ್ಪರ್ಧೆ ಆಗಿರ್ಬೋದು ಮತ್ತು ಏನು ಯುವಕರನ್ನ ವ್ಯಸನ ಮುಕ್ತಗೊಳಿಸುವಂತ ರೀತಿಯಲ್ಲಿ ಕೂಡ ಅನೇಕ ದೇಹದಾಢ್ಯ ಸೇರಿದಂತೆ ಅನೇಕ ಏನು ಆಚರಣೆಗಳನ್ನು ಕೂಡ ಸದ್ಯ ಮಾಡಲಾಗುತ್ತೆ. ಒಟ್ಟು ಬೆಳಗಾವಿ ಗಣೇಶೋತ್ಸವ ಮತ್ತೊಂದು ಈಗ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು. 120 ವರ್ಷ ಈ ಒಂದು ವರ್ಷಕ್ಕೆ ಈಗ ಸದ್ಯ ಪೂರೈಕೆ ಆಗಿರ್ತಕ್ಕಂಥದ್ದು. ಈ ನೆಲೆಯಲ್ಲಿ ಈ ವರ್ಷ ಮತ್ತಷ್ಟು ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಣೆಗೆ ಎಲ್ಲ ರೀತಿಯ ಸಿದ್ಧತೆಗಳು ಬೆಳಗಾವಿಯಲ್ಲೇ ಮಾಡಲಾಗಿದೆ. ಬೆಳಗಾವಿಯಲ್ಲಿ ಈ ಒಂದು ರಾಜ್ಯದಲ್ಲೇ ಬೆಳಗಾವಿಯಲ್ಲಿ ಆರಂಭವಾದಂಥ ಗಣೇಶೋತ್ಸವ ಇಡೀ ರಾಜ್ಯಾದ್ಯಂತ ಈಗ ಮನೆ ಮಾಡಿರ್ತಕ್ಕಂಥದ್ದು. ರಾಜ್ಯದ ಪ್ರತಿ ಮೂಲೆ ಮೂಲೆಗಳಲ್ಲೂ ಕೂಡ ಸದ್ಯ ಗಣೇಶನ ವಿಗ್ರಹಗಳು ರಾರಾಜಿಸ್ತವೆ. ಗಣೇಶನ ಪೂಜೆ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಅದಕ್ಕೆ ಬೆಳಗಾವಿಯ ಈ ಒಂದು ಜೆಂಡಾ ಚೌಕ್ನಲ್ಲಿ ಆರಂಭವಾದಂಥ ಸಾರ್ವಜನಿಕ ಗಣಪತಿಯೇ ಮೂಲ ಕಾರಣ ಅಂತಕ್ಕಂಥದ್ದು ಬಹುತೇಕರಿಗೆ ತಿಳಿದಿಲ್ಲ.